ಏನ ರಾಜೇಶ್?
ಎದಿ ಮೇಲೆ ಸರತ ಕೊಡ್ತದೆ ಏನ್ ಹೇಳ ಸರ.
ಎಲ್ಲಿಯವರು?
ತಾಯಿ ತೆಗೆದು ಮಾಡ್ಬೇಕಲ್ಲ ರಾಂಡಿ.
ನೀವು ಹೇಳಿ.
ಯಾವ ನಾನು ಸುಮ್ಮ ಮಕ್ಕ ಇದೆ ನಮ್ದು ಹೀಗ ಮಾಡಿದ.
ಯಾರದು?
ಇಲ್ಲ ಇಲ್ಲ.
ಯಾವ ನಿಮ್ದು?
ಹಾಂ, ಮಾಡಿದ್ದು ಮೇಡಮ್. ಹಾಂ, ಬನ್ನಿ. ಆಯ್ತು, ಹಾಂ, ಸರಿ ಸರಿ.
ಹೆಸರೆಂತ ನಿಮ್ದು? ಹುಡುಗ ಬಂದಿದ್ಯಾ?
ಸರ.
ಏನು ಮಾಡ್ದ ಅವನು?
ಅವರು ಉಸಿನ ಕೆಲಸ ಮಾಡ್ತಾರೆ.
ಅಲ್ಲಿ ಏನು ಮಾಡ್ದ?
ಇಲ್ಲಿ ಏನಿಲ್ಲ, ಇಲ್ಲೇ ನಮ್ಮ ಮಗನಿಗೆ ಸಾಲಿಗೆ ಸಿದ್ದಿಲ್ಲ ಹೊರನಾಡ್ದಾಗ.
ಹಾಂ.
ಇಲ್ಲಿ ರೂಮ್ ಸಿಗ್ಲಿಲ್ಲ ಅಂದ್ರೆ ಇಲ್ಲೇ ಇಲ್ಲೇ ಅಂದ್ರೆ ನಾವು ಎರಡು ಗಂಡ ಹೆಂಡತಿ ಆಚೆ ಕೂತ್ಕೊಂಡಿದ್ವಿ. ನಮ್ಗೆ ಹುಚ್ಚಲಿಕ್ಕೆ ಏನಿಲ್ಲ, ನೀನ ಕರ್ಕೊಂಬಕ್ಕರವ ಅಂತಂದು ಹೇಳಿದ್ವಿ. ಅವಳು ಏನಿಲ್ಲ, ಕೂಕೆಂತ ಬಂದ್ಬಿಟ್ಲ ಅಲ್ಲೇ. ಇಂಥ ಕೆಲಸ ಮಾಡಕತ್ತಾನ, ನೀವು ಯಾಕೆ ಇಲ್ಲಿ ಕೂತ್ಕೊಂಡಿದ್ದು, ನನ್ನ ಮುಂದೆ ಕುಂದಿರ್ಲಿಕ್ಕಾಗಲ್ಲ ನಿಂಗೆ ಅಂತಂದು.
ಏನು ಮಾಡ್ದ ಅಂತ ಅವನು?
ಯಾರು?
ಈಗ ಬಂದಿದ್ದವನು ಅವನು ಕಳ್ಳನ? ಏನು ಮಾಡ್ದ?
ಅದು ಏನು ಗೊತ್ತಿಲ್ಲ, ಅದು ಯಾರಂತ ನಮ್ಗೆ ಗೊತ್ತಿಲ್ಲ ಅಣ್ಣ.
ಅಲ್ಲಲ್ಲ, ಅವನೇನು ಯಾವ ಥರ ಮಾಡ್ದ? ಸೆರಗಿಡ್ಕೊಂಡು ಹೇಳ್ದ?
ಸೆರಗ ಉಂಟಲ್ಲಣ್ಣ, ಹಿಂಗ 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 ತೆಗೆದಿದ್ದಾನೆ. ಹಿಂಗ ತೆಗೆದು ಇವಳು ಎದ್ದು ನೋಡುವಾಗ ಓಡೋದಂತ. ನಾವೇ ಸಿಕ್ಕ ಇದು ಮಾಡಿದ್ವಿ. ಹಿಂಗ ಹಿಂಗ ಬಂದು ನಾವು ಹುಡುಕಿ
ಹ್ಞೂ ಹ್ಞೂ
ಇವನನ್ನು ನೋಡ್ಬಾ, ಇವನನ್ನು ನೋಡ್ಬಾ ಅಂದು ಎದೆ ಮೇಲೆ ಹೆಂಗೆ ಹಿಡಿದು ಹೊಡ್ಕೊತ ಬಂದ್ವಿ ನಾವು.
ಏನು ನಿಮ್ಮ ಹೆಸರು?
ಸತ್ಯಮ್ಮ.
ನೀವು ಎಲ್ಲಿಯವರು, ಯಾವ ಊರು?
ನಾವು ಇಲ್ಲಿ ಇದು ಹಾವೇರಿ ತೆರದಳ್ಳಿ.
ಊರು ಯಾವುದು?
ತೆರದಳ್ಳಿ.
ತೆರದಳ್ಳಿ. ತೆರದಳ್ಳಿ ಅಂತಾನೆ ಏನಂತ?
ಹಾವೇರಿ ತೆರದಳ್ಳಿ.
ತೆರದಳ್ಳಿ ಅಂತನಾ?
ತೆರದಳ್ಳಿ.
ಅವ್ರ ಹೆಸರೇನು?
ಬಸನಗೌಡ.
ಯಜಮಾನ್ರೆ, ನೀವೇನು? ಅವ್ರಿಗೇನಾಗಬೇಕು?
ನಮ್ಮ ಸೊಸೆ ರೀ.
ಹಾಂ, ನೀವೇನಾಗಬೇಕು? ನಿಮ್ಗೇನಾಗಬೇಕು ಅವರು?
ಸೊಸಿ ರೀ.
ನಿಮ್ಗೆ ಸೊಸೆನಾ? ಏನು ನಿಮ್ಮ ಹೆಸರು?
ಬಸನಗೌಡ.
ಬಸನಗೌಡ. ಈ ಪೊಲೀಸರು ಕಂಪ್ಲೇಂಟ್ ತಗೊಂಡ್ರಾ?
ಬಂದು ಕೊಡು ಅಂದ್ರಿ ಅವರು.
ಕೊಡು ಅಂದರು. ಹಾಂ ಹಾಂ. ನಿಮ್ಮ ಊರು ಯಾವುದು?
ತೆರೆದಳ್ಳಿ.
ತೆರದಳ್ಳಿ ಎಲ್ಲಿದೆ?
ಹಾವೇರಿ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲೆ.
ಹ್ಞೂ.
ತೆರೆದಳ್ಳಿ.
ಮತ್ತೆ ಗಾಡಿ ಕತ್ತಬೇಕು, ಗಾಡಿ ಕತ್ತಬೇಕು.
ಅವ್ರು ಇಲ್ಲೇ ದೂರಲ್ಲ, 1 ಕಿಲೋಮೀಟರ್ ಆಗಲ್ಲ, ಅಡ್ಡಾಡ್ಕೊಂತ ಬರ್ತೀವಿ ಅಂತಂದ್ರು.
ಹ್ಞೂ, ಏನಂದ್ರು?
ಅದ ಬಂದು ನೀವು ಕಂಪ್ಲೇಂಟ್ ಕೊಟ್ರಪ್ಪ ಕೇಸ್ ಮಾಡ್ತೀವಿ ಅವಾಗ ಬಂದು ಕಂಪ್ಲೇಂಟ್ ಕೊಡ್ರಿ ಅಂತಂದು ಹೊಂಟ್ರಿ.
ಈ ರೂಮ್ ಇದ್ದಿದ್ದಿಲ್ಲ ಅಕ್ಕ, ಆಚೆ ಮಕ್ಕಂದ್ವಿ, ಅಲ್ಲಿ ಅಲ್ಲಿ ಮಕ್ಕಂದ್ವಿ.
ನಾನು ಬ್ಯಾಗ್ ಕಾಣ್ತೈತೆ ನೋಡಕ್ಕ, ಅಲ್ಲಿ ಮಕ್ಕಳಿದ್ರು ಅವರು. ನಮಗೆ ಗುಜ್ಗೆನಕ್ಕೆ ಏನಿಲ್ಲ, ನಾನು ನಮ್ಮ ಯಜಮಾನ್ರೆ ಸೈಡ್ ಮಾತಾಡ್ಕೊಂತ ಕುತ್ಕೊಂಡಿದ್ವಿ ನಾವು.
ನೋಡಮ್ಮ, ಇವತ್ತು ಒಬ್ರು ಇರ್ತಾರೆ, ಇಬ್ರು ಇರ್ತಾರೆ ಹೆಣ್ಮಕ್ಳು.
ಒಂದ್ ಸ್ವಲ್ಪ ಗಂಡ್ಮಕ್ಳು ಆದ್ರೆ ಅಕ್ಕ ಮಾತಾಡಕ್ಕೆ ಕುಂದ್ರ, ಹೆಣ್ಮಕ್ಳ ಹತ್ರ ಕುಂದ್ರಬೇಕು.
ಹಾ, ಅದೇನ.
ಕಸರು ಸರಿ ಇರಲ್ಲ ಒಂದು.
ಹ್ಮ್.
ನಮ್ ಕಲ್ಚರ್ ನಮ್ಗೆ ಸರಿ ಇರಂಗಿಲ್ಲ.
ಈಗ ಹೆಣ್ಮಕ್ಳ ಏನ್ ಕೆಲ್ಸ?
ಅಲ್ಲ, ಈಗ 12 ಟೈಮ್ ಎಷ್ಟು? 12 1 ಗಂಟೆನಾ ಇವಾಗ?
ಅಲ್ಲ, 12:30 ಆಗ್ತಾ ಬಂದ್ರು.
ಈ ಟೈಮಲ್ಲಿ ಬರ್ಬೋದ ಅವನು? ಹೇಳ್ರಿ. ಅದೇ ಅವ್ರೇನ್ ಬಿಟ್ರಂಗ್ ಒಳಕ್ಕೆ.
ಅಲ್ಲ, 1 ಗಂಟೆ ಇನ್ 2 ನಿಮಿಷ ಆಯ್ತು 1 ಗಂಟೆಗೆ.
ಹ್ಮ್.
ನೀವು ಯಾವೂರಿನವರು?
ಗದಗ ಅಕ್ಕ.
ಗದಗ. ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಸುಧಾ.
ಅವನು ಯಾರು ಅಂತ ಗೊತ್ತಿಲ್ಲ ನಿಮಗೆ?
ಗೊತ್ತಿಲ್ಲ ನಮಗೆ.
ನಮಗೆ ಯಾರಿಗೆ ಗೊತ್ತಿಲ್ಲ ಅಣ್ಣ. ನಾವು ಅಲ್ಲಿ ರೂಮ್ ಸಿಗ್ಲಿಲ್ಲ, ಇಲ್ಲಿ ಬಂದ್ವಿ ನಾವು.
ಆಯ್ತು ರೀ ಮೇಡಮ್, ಆಯ್ತು. ಹಲೋ ರೀ ಮೇಡಮ್ ಅವ್ರ, ನಮ್ದು ನಂಬರ್ ಹೇಳ್ತೀರಿ? 63 60 ರೀ, 39 32 47. ಇಲ್ಲ ಅವ್ರು ಇಲ್ಲ ಹೊರಗ ಚಾಪೆ ತಗೊಂಡು ಮಲ್ಕೊಂಡಿದ್ರಿ. ಇಲ್ಲ ಒಬ್ರು ಬಂದು ಮೈ ಮ್ಯಾಗ ಕೈ ಹಾಕ್ಯಾರ್ರಿ. ಸೆರಗ್ ಸೆರಗ್ ಜಗ್ಗ್ಯಾರ್ರಿ, ಸೆರಗ್ ಜಗ್ಗ್ಯಾನ್ರಿ ಅವ್ನು. ಗಸಕ್ನ ಹೇಳತ್ತಿ ಬಿಟ್ಕಟ್ಟ ಈ ಕಡೆಗೆ ಓಡಿ ಬಂದನ್ರಿ ನಾನು ಬರೋದಾಗ. ತಡ್ರಿ ಒಂದ ನಿಮಿಷ. ಹೇಳೇ ಬಿಡ್ತಾನೆ ತಡ್ರಿ ಒಂದ ನಿಮಿಷ. 73 38 ರೀ, 36 83 28. ಹೌದ್ರಿ.
ಇಲ್ಲಿ ಏನ್ ಮಾಡ್ತೀರಿ ನೀನು?
ಆಯ್ತು ಆಯ್ತು ರೀ ಮೇಡಮ್.
ಹಾ, ಇಲ್ಲಿ ಏನ್ ಕೆಲಸ ಮಾಡೋದು?
ಏನ್ ಕೆಲಸ ಮಾಡ್ತಾರೆ ಕಳ್ತ?
ಹಾಂ, ಸರಿ ಸರ್, ಸರಿ ಸರ್,
ಬನ್ನಿ, ಸ್ಟೇಷನ್ ಬನ್ನಿ.
ಬಂದು ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ತಗೊಂತೀವಿ,
ಆಯ್ತು ಸರ್,
ಕಂಪ್ಲೇಂಟ್ ಕೊಡ್ರಿ, ನೀವು
FIR ಮಾಡುವ.
ಆಯಿತು ಸರ್,
ಕಾನೂನು ಕ್ರಮ ನಮ್ಮ ಕಾನೂನಲ್ಲಿ ಏನುಂಟು BNS ಅದೆಲ್ಲ
FIR ಮಾಡುವ. ನಿಮ್ಮ ಹಾಗೆ FIR
ಒಳ್ಳೇದು ಒಳ್ಳೇದು,
ಮಾಡುವ.
ಮಾಡುವ ನೀವು.
ಆಯಿತು ಸರ್,
ನಾವು ಏನ್ ಬೇಕಾದ್ರೂ ಮಾಡ್ಬೋದು, FIR ಮಾಡ್ಬೋದು.
ಆಯಿತು ಸರ್, ಮಾಡಿ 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 ಮಾಡಿ.
ಸಾಕೇತ ಗಂಗೋತ್ರಿ ಇಲ್ಲಿ ಸಿಗಲ್ಲ. ಎಲ್ಲ ಇರೋದು ಸಾಕೇತ ಗಂಗೋತ್ರಿ ಅಲ್ಲಿ. ಬೆಳಗ್ಗೆ ಟೈಮ್ ಬಂದ್ರೆ ಸಿಗುತ್ತಾ ರೂಮಲ್ಲಿ?
ಬೆಳಿಗ್ಗೆ 6 ಗಂಟೆ ನಂತರ.
6 ಗಂಟೆ ನಂತರ.
ಗಾಡಿ ಆ ಕಡೆ ಹಾಕಿ, ಆ ಕಡೆ ಹಾಕಿ ಗಾಡಿ.
ಏನಾದರೂ ಇದೆಯಾ? ನೋಡಿ, ಇಲ್ಲಿ ಹುಡುಕಿ, ಇಲ್ಲಾಂದ್ರೆ ಅದು ಫೋಟೋ ಕೊಟ್ಟು ಬಿಡಿ.
ಏನಾದ್ರು ನಿಮ್ಮಲ್ಲಿ
ಏನ ರಾಜೇಶ್
ಎದಿ ಮೇಲೆ ಸರತ ಆಗ್ಬಿಡ್ತದೆ. ಏನ್ ಹೇಳ ಸರ?
ಎಲ್ಲಿಯವರು?
ತಾಯಿ ತಾಯಿ ನಿಂಗ ತಾಯಿ ತೆಗೆದು ಮಾಡ್ಬೇಕಲ್ಲ ರಾಂಡಿ.
ಇಲ್ಲೆಲ್ಲ ಬಂದಿದ್ದು, ಇಲ್ಲೇನು ಬಂದಿದೆ?
ಇಲ್ಲಿ ರೂಮ್ ಮಾಡಿದ್ದೀರಾ ನೀವು? ಇಲ್ಲಿ ರೂಮ್ ಮಾಡಿದ್ದೀರಾ?
ಬಿಡಬೇಡ್ರಿ ಅವ್ರ ಇರ್ಲಿ. ನೀವು ಹೇಳಿ.
ಯಾವ ನಾನು ಸುಮ್ಮ ಮಕ್ಕ ಇದೆ, ನಾನು ಹೀಗ ಮಾಡಿದ.
ಯಾರದು?
ಇಲ್ಲ ಇಲ್ಲ.
ಯಾವ ನಿಮ್ದು?
ಹಾಂ, ಮಾಡಿದ್ದೀರಿ ಮೇಡಮ್. ಹಾಂ, ಬನ್ನಿ. ಆಯ್ತು ಆಯ್ತು. ಹಾಂ, ಸರಿ ಸರಿ.
ಹೆಸರೆಂತ ನಿಮ್ದು? ಕುಡಿದು ಬಂದಿದ್ಯಾ?
ಸರ.
ಇಲ್ಲೆಲ್ಲ ಬಂದಿದ್ದು, ಇಲ್ಲೇನು ಬಂದಿದೆ?
ಇಲ್ಲಿ ರೂಮ್ ಮಾಡಿದ್ದೀರಾ ನೀವು? ಇಲ್ಲಿ ರೂಮ್ ಮಾಡಿದ್ದೀರಾ?
ಬಿಡಬೇಡ್ರಿ ಅವ್ರ ಇರ್ಲಿ.